ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ರಾಮಾಚಾರಿ ಸೀರಿಯಲ್ನ ಸ್ಟೋರಿನ ನೋಡ್ಕೊಂಡು ಬರೋಣ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಇದು ನಾಳಿನ ಸಂಚಿಕೆ ನೋಡೋದಿದ್ರೆ ಮುರಾರಿ ದೆವ್ವದ ರೂಪದಲ್ಲಿ ಬಂದು ರುಕುಗೆ ತುಂಬ ಕಾಟನೆ ಕೊಡ್ತಿದ್ದೆ. ನಾನೇ ರಾಮಾಚಾರಿ ಅನ್ನೋ ರೀತಿಯಲ್ಲಿ ಅವ್ರಿಗೆ ಕಾಣಿಸ್ಕೊಂಡು ಅವಳಿಗೆ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಬುದ್ಧಿ ಕಲಿಸ್ತಾ ಇರ್ತಾನೆ. ಅದೇ ಥರ ಒಂದು ಬೇರೆ ಫೋನ್ ನಂಬರ್ನ ತೊಗೊಂಡು ಅವಳಿಗೆ ಫೋನ್ ಮಾಡಿ ಒಂದು ಟಾಸ್ಕನ್ನು ಕೊಟ್ಟಿರ್ತಾನೆ. ಹಾಗಾಗಿ ಅವಳು ರೋಡಲ್ಲಿ ಕದ್ದು ಯಾವುದೋ ದುಡ್ಡನ್ನು ಕದ್ದು ಸಿಗಾಕೊಂಡಿರ್ತಾಳೆ. ಹಾಗಾಗಿ ಚೆನ್ನಾಗಿ ಅವಳಿಗೆ ಜನ ಎಲ್ಲ ಸೇರಿಕೊಂಡು ಚೆನ್ನಾಗಿ ಏಟನ್ನ ಬಿಡ್ತಿರ್ತಾರೆ. ಅದನ್ನು ತೋರಿಸ್ಬೇಕು, ಅವಳಿಗೆ ತಕ್ಕಪಾಠ ಮಾಡಬೇಕು ಅಂತ ಹೇಳ್ಬಿಟ್ಟು ಬರ್ತಾರೆ. ರಾಮಾಚಾರಿ ಮತ್ತು ಚಾರುನ ಕರ್ಕೊಂಡು ಮುರಾರಿ ತೋರಿಸ್ಬೇಕು ಇವ್ರಿಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬಂದು ಒಂದು ಕಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದರೂ ಕೂಡ ರುಕು ತನ್ನ ಬುದ್ಧಿನ ಬಿಡಲ್ಲ. ಅವಳು ದೆವ್ವದ ಕಾಟದಿಂದ ತಪ್ಪಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಬೇರೆಯವರ ಜೇಬಲ್ಲಿ ದುಡ್ಡನ್ನು ಕದಿಯೋಕ್ಕೆ ಅಂತ ಸ್ಟಾರ್ಟ್ ಮಾಡಿರ್ತಾರೆ. ಆದರೆ ಅವಳು ದೆವ್ವ ಹೇಳಿದ್ರು ಥರನೇ ಅವಳು ಮಾಡಬೇಕಲ್ಲ, ಹಾಗಾಗಿ ಮಾಡ್ತಾ ಇರ್ತಾಳೆ. ಒಂದು ಕಡೆ ಸೈಡಲ್ಲಿ ಮುರಾರಿ ನಿಂತ್ಕೊಂಡು ಫೋನ್ ಮಾಡಿ ಅವಳಿಗೆ ಇನ್ಸ್ಟ್ರಕ್ಷನ್ ಕೊಡ್ತಿರ್ತಾನೆ, ನೀನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ಆದರೆ ಅವಳಿಗೆ ಗೊತ್ತೇ ಇರಲ್ಲ. ಇದಿಷ್ಟು ನಾಳಿನ ಸಂಚಿಕೆ. ಇನ್ನು ಇವತ್ತಿನ ಸಂಚಿಕೆ ನೋಡೋದಿದ್ರೆ ಜೆ ಕೆ ಮತ್ತು ಮಾನ್ಯತೆ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ನೀವು ಹೇಗೆ ಅಂದ್ಕೊಂಡಿದ್ದೀರಾ ಮೇಡಮ್ ನಿಮ್ಮ ಮಗಳು ಮದುವೆಗೆ ಒಪ್ಕೋತಾರೆ ಅಂತ? ಒಪ್ಕೊಂಡೇ ಒಪ್ಕೋತಾಳೆ. ಯಾಕೆ ಅಂದರೆ ಈಗ ಅವಳು ಮಾನ್ಯತಾ ಮಗಳಾಗಿದ್ದಾಳೆ. ನಾನು ಅವಳ ಪ್ರತಿ ಮಾತಲ್ಲೂ ನೋಡ್ತಿದ್ದೆ, ಯಾವಾಗಲೂ ನಾನು ರಾಮಾಚಾರಿ ಹೆಂಡ್ತಿ ರಾಮಾಚಾರಿ ಹೆಂಡ್ತಿ ಅಂತ ಹೇಳ್ತಿದ್ದೆ. ಈಗ ರಾಮಾಚಾರಿ ಅನ್ನೋ ಪದನೇ ಅವಳು ಬಳಸಲ್ಲ. ಯಾಕೆ ಅಂದರೆ ಅವಳು ತನ್ನ ಗಂಡನ ಕಳ್ಕೊಂಡ್ಮೇಲೆ ಎಲ್ಲದೂ ಏನೂ ಇಲ್ಲ ಅಂತಲೇ ಅಂದ್ಕೊಂಡಿದ್ರೆ, ಈಗ ಎಲ್ಲನೂ ಕೂಡ ನಾನೇ, ಈ ಮಾನ್ಯತೆಯೇ ಅವಳಿಗೆ ಎಲ್ಲನೂ. ಹಾಗಾಗಿ ಅವಳು ಒಪ್ಕೊಂಡೇ ಒಪ್ಕೊಳ್ತಾಳೆ ಅಂತ ಮದುವೆಗೆ ಒಪ್ಕೊಂಡೇ ಒಪ್ಕೊತಾಳೆ. ನಿನಗೆ ಈ ಡೌಟ್ ಬೇಡ ಜೆಕೆ, ಆಯಿತಾ? ನೀನು ಆರಾಮಾಗಿರೋದನ್ನು ಕಲಿ. ಯಾಕಾದರೂ ಈ ಮಿಡಲ್ ಕ್ಲಾಸಸ್ ಮದುವೆ ಆದ್ನಪ್ಪ ಅಂತ ಅನ್ಸ್ಬಿಟ್ಟಿದೆ ನನ್ನ ಮಗಳಿಗೆ. ನನ್ನ ಮಗಳು ಹೆಂಗೆ ಏನು ಅಂತ ನನಗೆ ಗೊತ್ತು, ಅವಳು ಯಾವ ರೀತಿ ಇದ್ಲು ಹೆಂಗಿದ್ಲು ಅನ್ನೋದು ನನಗೆ ಮಾತ್ರ ಗೊತ್ತು ಜೆಕೆ, ಆಯಿತಾ? ನೀನು ಈ ಮಧ್ಯದಲ್ಲಿ ಈ ಕ್ವಶನ್ ಬೇಡ. ಹಾಗಾದರೆ ಮಾನ್ಯತಾ ಮಗಳಾಗಿದ್ದರೆ ಅವಳು ಖಂಡಿತ ನಿಮ್ಮ ಮನೆಗೆ ಬಂದೇ ಬರ್ತಾಳಾ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಚಾರುನು ಕೂಡ ಬರ್ತಾಳೆ, ಮಾಮ್ ಅಂತ ಹೇಳ್ಬಿಟ್ಟು. ನೋಡಿದ್ಯಾ ಬರಲಿಲ್ವಾ, ಇವಳು ನನ್ನ ಮಗಳು, ನಾನು ಹೇಳ್ದಂಗೆ ಕೇಳ್ತಾಳೆ ಅಂತ ಹೇಳ್ತಾರೆ. ಯಾಕಮ್ಮ ಯಾಕೆ ಬರೋಕ್ಕೆ ಹೇಳ್ದೆ ಅರ್ಜೆಂಟಾಗಿ ಅಂತ ಹೇಳ್ತಾರೆ. ಹಾಂ ಹೌದಮ್ಮ, ನೀನು ಇನ್ನೊಂದು ಮದುವೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಏನು ಮದುವೆನಾ ಅಂತ ಚಾರುಗೂ ಸ್ವಲ್ಪ ಶಾಕ್ ಆಗುತ್ತೆ. ಏನು ಇನ್ನೊಂದು ಮದುವೆನಾ ಅಂತ ಹೇಳ್ತಾರೆ. ಹೌದಮ್ಮ, ನೀನು ಮದುವೆ ಮಾಡ್ಕೋಬೇಕು, ಯಾಕೆ ಈ ಸಮಾಜ ನಿನ್ನ ಏನಾದರೂ ಅಂತೆ ಅಂತ ಭಯ ಪಡ್ತಿದ್ಯಾ? ಈ ಮಾನ್ಯತಾ ಈ ಮಾಮ್ ಇರೋವರೆಗೂ ನೀನು ಯಾವುದೇ ರೀತಿ ಏನು ಕೂಡ ಭಯ ಪಡೋ ಹಾಗಿಲ್ಲ, ಆಯಿತಾ? ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಕುಲ್ದೀಪ್ ಇದ್ದಾನಲ್ಲ, ಹಾಂ ಹೌದು ಮಾಮ್, ಅವ ಮಗ ನಿನ್ನನ್ನು ಮದುವೆ ಆಗೋಕ್ಕೆ ಅಂತ ಒಪ್ಕೊಂಡಿದ್ದಾನೆ, ಹಾಗಾಗಿ ನೀನು ಅವನ ಜೊತೆ ಮದುವೆ ಆಗೋಕ್ಕೆ ಒಪ್ಕೋಬೇಕು ಬೇಬಿ, ಯಾವುದೇ ಕಾರಣಕ್ಕೂ ನೀನು ಇಲ್ಲ ಅಂತ ಅನ್ನೋಂಗಿಲ್ಲ, ಈ ಅಮ್ಮನ ಆಸೆನ ನೀನು ಈಡೇರಿಸ್ಬೇಕು ಅಂತ ಹೇಳ್ತಿರ್ತಾರೆ. ಆಗ ಸ್ವಲ್ಪ ಚಾರುಗೆ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ರಾಮಾಚಾರಿ ಈ ಬಿಸ್ನೆಸ್ದು ಒಂದು ಲಿಸ್ಟ್ಗಳನ್ನ ತಯಾರಿ ಮಾಡ್ತಿರ್ತಾನೆ. ಆಗ ಮುರಾರಿ ಏನು ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಬಿಸ್ನೆಸ್ದು ಪಾಯಿಂಟ್ಗಳೆಲ್ಲನೂ ನಾನು ಒಂದು ಕಡೆ ಲಿಸ್ಟ್ ಮಾಡ್ತಿದ್ದೀನಿ, ಇದು ನಮಗೆ ಮುಂದಕ್ಕೆ ತುಂಬ ಬೇಕಾಗುತ್ತೆ. ಜೈಶಂಕರ್ ಅವರು ಯಾವುದೇ ರೀತಿ ಏನು ತೊಂದರೆ ಮಾಡಿಲ್ಲ ಯಾರಿಗೂ, ಅವರು ನಿರಪರಾಧಿ, ಅವ್ರನ್ನ ಬಿಡಿಸ್ಬೇಕು. ಹಾಗಾಗಿ ಇದೆಲ್ಲ ನಮಗೆ ಮುಂದೆ ಬೇಕಾಗುತ್ತೆ. ಆ ಕುಲ್ದೀಪ್ ಮತ್ತು ಮಾನ್ಯತೆ ಇಬ್ಬರಿಗೂ ಕೂಡ ತಕ್ಕ ಪಾಠ ಕಲಿಸ್ಬೇಕು, ಜೈಲು ಸೇರಿಸ್ಬೇಕು, ಮಾ ಕಲಿಸ್ಬೇಕು ಅಂತಂದರೆ ನಾನು ಇದೆಲ್ಲ ಮೊದಲೇ ಪ್ರಿಪ್ರೇಷನ್ ಮಾಡ್ಕೋಬೇಕು. ನೀನೇನು ಪ್ರಿಪ್ರೇಷನ್ ಮಾಡ್ತಿದ್ಯಪ್ಪ, ಅಲ್ಲಿ ಚಾರು ಅದಕ್ಕೆ ನಾವು ಒಬ್ಬರನ್ನ ಹೇಗೆ ಕಳಿಸ್ತೀನಿ, ನೀನು ಹೇಗೆ ಕಳ್ಸೋಕೆ ನಿನಗೆ ಮನ್ಸು ಬಂತು ಅಂತ ಕೇಳ್ತಿರ್ತಾರೆ. ಇನ್ನೊಂದು ಕಡೆ ಬೇಬಿ ಯಾಕೆ ಏನು ಮಾತಾಡ್ತಿಲ್ಲ, ಯಾಕೆ ಸೈಲೆಂಟಾಗಿ ಕೂತಿದ್ಯಾ ಅಂತ ಕೇಳ್ತಾರೆ. ಮಗು ಮೇಲೆ ಕೈ ಹಾಕ್ಕೊಂಡು ಕೂತಿರ್ತಾರೆ. ಯಾಕೆ ಮಗು ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಅವನ ಮಗ ಲಂಡನಲ್ಲಿ ಸೆಟಲ್ ಆಗಿರೋದು, ಸೊ ಹಾಗಾಗಿ ನೀನು ಲಂಡನ್ಗೆ ಸೆಟಲ್ ಆಗಬೇಕು. ನೀನು ಮೊದಲೆಲ್ಲ ಆಸೆ ಪಡ್ತಿದ್ದೆ ಅಲ್ವಾ, ನಾನು ಲಂಡನಲ್ಲಿ ಸೆಟಲ್ ಆಗಬೇಕು, ಫಾರಿನಲ್ಲಿರಬೇಕು ಅಂತ. ನಿನ್ನ ಕನಸೆಲ್ಲ ನಾನು ನನಸು ಮಾಡ್ತೀನಿ. ಅವ್ನು ನಿನ್ನ ಫೋಟೋ ನೋಡಿದ ತಕ್ಷಣ ನಾನು ಒಪ್ಕೊಂಡಿದ್ದಾನೆ ನಿನ್ನ ಮದುವೆ ಆಗೋದಕ್ಕೆ. ಸೊ ಬೇಬಿ ಲಕ್ಕಿ ಬೇಬಿ ನೀನು, ಹಾಗಾಗಿ ಸೊ ನೀನು ಒಪ್ಕೊ, ಆರಾಮಾಗಿ ಫಾರಿನಲ್ಲಿ ಆರಾಮಾಗಿ ಲೈಫ್ನ ಲೀಡ್ ಮಾಡ್ಬೋದು. ಈ ಮಾನ್ಯತೆ ಇರೋವರೆಗೂ ನಿನ್ನನ್ನು ಕಷ್ಟ ಬೀಳೋಕ್ಕೆ ನಾನು ಬಿಡಲ್ಲ ಬೇಬಿ. ಯಾಕೆ ಏನು ಮಾತಾಡ್ತೀರಾ, ಯಾಕೆ ಹೀಗೆ ಕೂತಿದ್ಯಾ ಅಂತ ಹೇಳ್ತಿರ್ತಾರೆ. ಆಗ ಜೇಕೆಗೆ ಸ್ವಲ್ಪ ಡೌಟ್ ಬರುತ್ತೆ. ನಿಮ್ಮ ಬೇಬಿ ಏನು ಹೇಳ್ತಾಳೆ ನೋಡೋಣ ಅಂತ ಕೇಳ್ತಿರ್ತಾರೆ. ಹೌದು ಅಮ್ಮ, ನನಗೆ ಈ ಮಗುದೇ ಚಿಂತೆ ಆಗಿದೆ, ನಿನಗೆ ಯೋಚನೆ ಮಾಡೋಕ್ಕೆ ನನಗೆ ಒಂದು ದಿನ ಟೈಮ್ ಕೊಡ್ತೀಯಾ ಅಂತ ಹೇಳ್ತೀಯಾ. ಹ್ಞೂ ಆಯಿತು baby, okay, you take your own time, ನೀನು ಎಷ್ಟು ದಿವಸನಾದರೂ ತಗೋ, ಆದರೆ ನೀನು ಆನ್ಸರು ಪೋಸ್ ಪಾಸಿಟಿವ್ ಪಾಸಿಟಿವ್ ಆಗೇ ಇರಬೇಕು ನಿನ್ನ ಆನ್ಸರು, ಆಯಿತಾ? ಈ ಮಾನ್ಯತಾ ಮಗಳಾಗಿ ಮಾತ್ರ ಇರಬೇಕು ನೀನು. ನಾನು ಮಾಡೋದೆಲ್ಲ ನೀನು ಒಳ್ಳೇದಕ್ಕೆ ಬೇಬಿ, ಸ್ವಲ್ಪ ನೀನು ಅರ್ಥ ಮಾಡ್ಕೊ ಆಯಿತಾ? ನನಗೆ ನೀನು ಚೆನ್ನಾಗಿರಬೇಕು, ನೀನು ನಡೆಯೋ ಹಾದಿಲೆಲ್ಲ ಹೂವು ಇರಬೇಕು, ಕಲ್ಲು ಮುಳ್ಳು ಯಾವುದೇ ಕಾರಣಕ್ಕೂ ನಿನ್ನ ಬಿಡಲ್ಲ ಅಂತ ಹೇಳ್ತಿರ್ತಾರೆ. ಏನು ರಾಮಾಚಾರಿ, ನಿನ್ನ ಪಾಡಿಗೆ ನೀನು ಲೆಕ್ಕ ಹಾಕ್ತಾನೆ ಇದೆಯಾ, ಆದರೆ ಚಾರು ಅದಕ್ಕೆ ಬರ್ನೇ ಇಲ್ಲ, ಅದಕ್ಕೆ ಹೇಳ್ದೆ ಕಳಿಸ್ಬೇಡ ಬೇಡ ಅಂತ. ನೀನು ಏನೂ ಆಗಲ್ಲ ಸುಮ್ಮನಿರು. ಚಾರು ಒಂದ್ಸಲ ಒಂದು ಕೆಲಸನ ಒಪ್ಕೊಂಡ್ರ ಮೇಲೆ ಅವರು ಯಾವುದೇ ಕಾರಣಕ್ಕೂ ಆ ಕೆಲಸದಿಂದ ಹಿಂಜರಿಯಲ್ಲ, ಅವ್ರು ಒಪ್ಕೊಂಡಿರೋಂಥ ಕೆಲಸನ ಮಾಡೇ ಮಾಡ್ತಾರೆ ಆಯಿತಾ? ನೀನೇನು ಹೆದರ್ಕೋಬೇಡ, ಅವ್ರಿಗೆ ತುಂಬಾ ಧೈರ್ಯ ಇದೆ ಆಯಿತಾ ಅಂತ ಹೇಳ್ತಾರೆ. ಅದರಲ್ಲೂ ಆ ರುಕ್ಮಿಣಿಗೆ ಏನು ಶಿಕ್ಷಣ ಕೊಡಿಸ್ಲಿಲ್ವಲ್ಲ ನಮ್ಮ ಕ ಸ ಕೃಷ್ಣನ ಸಾಯಿಸಿದೊಳಗೆ ಅಂತ ಹೇಳ್ತಿರ್ತಾರೆ. ನೋಡು, ನಾನು ಇನ್ನೊಂದು ಫೋನ್ ನಂಬರ್ ತಂದಿದ್ದೀನಿ, ನಾನು ಅವಳಿಗೆ ಹೆಂಗೆ ಆಟಾಡಿಸ್ತೀನಿ ಅಂತ ನೋಡ್ತಾ ಇರು. ನಾನು ಇದರಲ್ಲಿ ಡೆವಿಲ್ ಅಂತ ಸೇವ್ ಮಾಡಿದ್ದೀನಿ, ಅವಳಿಗೂ ಕೂಡ ಅದೇ ರೀತಿ ಏನಪ್ಪ ಅದೇ ಟೈಮ್ಗೆ ಫೋನ್ ಮಾಡ್ತಾನೆ ಬರ್ರಿ. ಆಗ ರುಕ್ಮಿಣಿ ಏನಿದು ಡೆವಿಲ್ ಅಂತ ಬರ್ತಿದ್ಯಲ್ಲ ಅಂತ ಹೇಳ್ತಾರೆ. ಏಯ್ ನಾನು ರಾಮಾಚಾರಿ ಅಂತ ಹೇಳ್ತಾರೆ. ರಾಮಾಚಾರ್ಯನ ನೀವು ಯಾಕೆ ಮಾಡಿದ್ಯಾ, ಯಾಕೆ ಮಾಡಿದ್ಯಾ, ಯಾಕೆ ಮಾಡಿದ್ಯಾ ಅಂತ ಅಂದರೆ ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಯಾಕೆ ಮಾಡಿದ್ಯಾ ಅಂತ ಕೇಳ್ತಿದ್ಯಾ, ನಮ್ಮ ಕೃಷ್ಣನ ಅನ್ಯಾಯವಾಗಿ ಸಾಯಿಸಿದ್ಯಾ? ಇಲ್ಲ ಇಲ್ಲ ತಪ್ಪಾಯಿತು, ಏನು ಏನು ಮಾಡಬೇಕು ಹೇಳು, ನೀ ಏನು ಮಾಡಬೇಕು ಅಂತ ಅಂದರೆ ನಿಂತಿದ್ದ ಜಾಗದಲ್ಲೇ ಉಟ್ಪೈಸ್ಕೆ ಹೊಡಿಬೇಕು ಆಯಿತಾ ಅಂತ ಹೇಳ್ತಾರೆ. ಉಟ್ಪೈಸ್ಕೆನಾ, ಅಯ್ಯೋ ಅಂತ ಹೇಳ್ತಾರೆ. ನಾನು ಲೈನಲ್ಲೇ ಇರ್ತೀನಿ, ನಾನು ನಿಲ್ಲಿಸು ಅನ್ನೋವರೆಗೂ ಉಟ್ಪೈಸ್ಕೆ ಹೊಡಿತಿರೋ, ಅಯ್ಯೋ ಸುಸ್ತಾಯಿತು ದೇವ ಸರ್ ದಯವಿಟ್ಟು ನಿಲ್ಲಿಸಿ, ಆಯಿತು ನೀನೀಗ ಎಲ್ಲಿದ್ಯಾ, ಇಲ್ಲೇ ಮನೆ ಪಕ್ಕದಲ್ಲೇ ಬರ್ತಾಯಿದ್ದೀನಿ ರೋಡಲ್ಲಿ ಅಂತ ಹೇಳ್ತಾನೆ. ಹಾಗಾದರೆ ನೀನು ಮನೆಗೆ ಬರಬೇಡ, ವಾಪಸ್ ಹೋಗು, ಅಲ್ಲಿ ಯಾವ್ದಾರ ಜೇಬಲ್ಲಿ ದುಡ್ಡನ್ನ ಕದ್ಬಿಟ್ಟು ಆ ದುಡ್ಡನ್ನು ತನಾಗಿ ದೇವ್ರ ಉಂಡಿಗೆ ಹಾಕಬೇಕು. ಏನು ಕಳ್ತನ ಮಾಡಬೇಕು, ಅಯ್ಯೋ ನನ್ನ ಕೈಲಾಗಲ್ಲ, ನನ್ನ ಹತ್ರನೇ ದುಡ್ಡ ದುಡ್ಡಿದೆ, ಅದನ್ನೇ ಹಾಕ್ತೀನಿ ಉಂಡಿಗೆ ಅಂತ ಹೇಳ್ತಾರೆ. ಬೇಡ ಬೇಡ, ಅದು ಕೃಷ್ಣಂದು, ತಮ್ಮನ ದುಡ್ಡು, ಅದನ್ನು ಹಾಕಕ್ಕೆ ನೀನೇ ಹಾಕ್ಬೇಕಾ? ನೀನು ಬೇರೆಯವ್ರ ಜೇಬಿಂದ ದುಡ್ಡನ್ನ ಕದಿಬೇಕು ಕದಿಬೇಕು ಆ ದುಡ್ಡನ್ನ ತಗೊಂಡೋಗಿ ನೀನು ಹುಂಡಿಗೆ ಹಾಕಬೇಕು. ನಾನು ನಾನು ನಿನಗೆ ಕಾಲ್ ಮಾಡ್ತಾನೆ ಇರ್ತೀನಿ, ಮಾಡ್ತಿದ್ಯೋ ಇಲ್ವೋ ಅಂತ ನಾನು ನೋಡ್ತಾ ಇರ್ತೀನಿ. ಈಗೇನು ಮಾಡ್ತೀಯೋ ಇಲ್ವೋ, ನನ್ನ ಕೆಲಸನ ಶುರು ಮಾಡೋಣ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಬೇಡ ದೇವ ಸರ್, ನಾನು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳ್ತೇನೆ. ಮುರಾರಿ, ಇದೆಲ್ಲ ಬೇಕಿತ್ತಾ? ಹ್ಞೂ, ನನ್ನ ಕೃಷ್ಣನ ಸಾಯಿಸಿದವ್ರನ್ನ ಸುಮ್ಮನೆ ಬಿಡ್ತಾರ ರಾಮಾಚಾರಿ, ಅವಳಿಗೆ ತಕ್ಕ ಶಾಸ್ತ್ರಿ ಮಾಡಲೇಬೇಕು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಚಾರು ಮನೆಗೆ ಬಂದಿರ್ತಾರೆ, ಬೇಜಾರು ಮಾಡಿಕೊಂಡು ಹಾಗೆ ಕೂತಿರ್ತಾರೆ. ಆಗ ಚಾರು ಮೇಡಮ್ ಏನಾಯಿತು ಏನಾಯಿತು ಅಂತ ಕೇಳ್ತಿರ್ತಾರೆ. ನೋಡ್ದ ರಾಮಾಚಾರಿ, ನಾನು ಬೇಡ ಅಂತ ಹೇಳಿದೆ, ಅದಕ್ಕೆ ನಾವು ಒಬ್ಬಳೆ ಕಳಿಸೋದು ಅಂತ ಹೇಳ್ತಿರ್ತಾರೆ ಮುರಾರಿ. ನೋಡ್ದ ಈಗ ನೋಡು ಏನು ಮಾತಾಡ್ತಿಲ್ಲ, ಅವ್ರು ಹೇಗೆ ಕೂತಿದ್ದಾರೆ, ಹೋಗ್ತಾ ನಗ್ನಗ್ನ ಮಾತಾಡ್ಕೊಂಡು ಹೋದ್ರು ನೋಡು, ಈಗ ಹೇಗೆ ಸಪ್ಪು ಕೂತಿದ್ದಾರೆ. ನಾನು ಹೇಳಿದೆ ಮೊದಲೇ ಬೇಡ, ಆ ಹೆಂಗಸು ಸರಿ ಇಲ್ಲ, ಅವಳ ಹತ್ರ ಕಳಿಸೋದು ಅಂತ. ಏನಾಯಿತು ಮೇಡಮ್, ಏನಾಯಿತು ಹೇಳಿ ಅಂತ ಕೇಳ್ತಾ ಇರ್ತೇನೆ. ಏನು ಅಂತ ಹೇಳಿ ರಾಮಾಚಾರಿ, ಏನಾಯ್ತು ಹೇಳಿ ಮೇಡಮ್ ಅಂತ ಹೇಳ್ತಾರೆ. ನಮ್ಮಮ್ಮ ಇನ್ನೊಂದು ಮದುವೆ ಆಗು ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಏನು ಮದುವೆನಾ, ಇಂಥ ಹೆಂಗಸು ಕೂಡ ಇರ್ತಾರಾ, ಇಷ್ಟು ಬೇಗ ಇನ್ನೊಂದು ಮದುವೆ ಮಾಡಬೇಕಂತ ಓಡಾಡ್ತಿದ್ರಲ್ಲ. ಹೌದು, ಆ ಕುಲ್ದೀಪ್ ಮಗ ಇದ್ದಾನಲ್ಲ, ಅವನ ಜೊತೆ ಮದುವೆ ಆಗೋದಕ್ಕೆ ಒಪ್ಕೊ ಅಂತ ನನಗೆ ಹಿಂಸೆ ಮಾಡ್ತಿದ್ದಾರೆ, ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ರಾಮಾಚಾರಿ ಅಂತ ತುಂಬ ಬೇಜಾರು ಮಾಡ್ಕೊಡ್ತಾರೆ. ಏನೂ ಆಗಲ್ಲ ಮೇಡಮ್, ಅದಕ್ಕೆ ನೀವೇನಂದ್ರಿ, ನಾನು ಅದಕ್ಕೆ ಒಂದಿನ ಟೈಮ್ ಕೊಡಿ ಅಂತ ಹೇಳಿಬಿಟ್ಟು ಬಂದೆ. ಆಯಿತು, ನೀವು ಧೈರ್ಯವಾಗಿ ಮದುವೆಗೆ ಒಪ್ಕೊಳ್ಳಿ, ನಾನಿದ್ದೀನಿ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ ರಾಮಾಚಾರಿ ನೀನು, ನಾನು ಇದೆಯಾ ತಾನೆ, ನಾನು ಈಗ ಸತ್ತಿದ್ದೀನಿ ಅಂತ ನಾಟಕ ಆಡ್ತಿಲ್ವಾ, ಅದೇ ರೀತಿ ನೀವು ಕೂಡ ನಾಟಕ ಆಡಿ. ಈ ರಾಮಾಚಾರಿ ಇರೋವರೆಗೂ ನಿಮಗೆ ಏನಾಗೋದಕ್ಕೂ ಬಿಡೋದಿಲ್ಲ ಮೇಡಮ್, ಆಯಿತಾ? ನೀವು ಹ್ಞೂ ಅಂತ ಒಪ್ಕೊಳ್ಳಿ, ಆಯಿತಾ? ನಾನು ಇದ್ದೀನಿ ತಾನೆ, ಏಳೇಳು ಜನ್ಮದಲ್ಲೂ ನಾನೇ ನಿಮ್ಮ ಗಂಡ, ನೀವೇ ನನ್ನ ಹೆಂಡ್ತಿ, ಆಯಿತಾ? ನೀವು ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ, ಹ್ಞೂ ಅಂತ ಹೇಳಿ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಮಾನತ ಕುಲ್ದೀಪ್ಗೆ ಫೋನ್ ಮಾಡ್ತಾರೆ. ನಾನು ನಿಮಗೆ ಒಂದು ಗುಡ್ ನ್ಯೂಸ್ ಹೇಳಬೇಕು ಜಿ ಅಂತ ಹೇಳ್ತಾರೆ. ಹೋ ಬೋಲೋ ಬೋಲೋ, ನಾನು ನಿಮ್ಮ ಫೋನ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ ಮಾನತೆ ಜಿ, ಅಲ್ಲ ಸಾರಿ ಬೀಗ್ರೆ ಅಂತ ಹೇಳ್ತಾರೆ. ಆಗ ನನ್ನ ಮಗಳು ಮದುವೆಗೆ ಒಪ್ಕೊಂಡ್ಬಿಟ್ಟಿದ್ದಾಳೆ, ಅದನ್ನು ಹೇಳೋಕ್ಕೋಸ್ಕರ ನಿಮಗೆ ಫೋನ್ ಮಾಡಿದ್ದೀನಿ, ನೀವು ನಾಳೆ ಮನೆಗೆ ಬಂದುಬಿಡಿ ಆಯಿತಾ? ನಿಮ್ಮ ಎದುರಿಗೇ ನನ್ನ ಮಗಳು ಚಾರುಲತಾ ನಿನ್ನ ಮಗನ ಮದುವೆ ಆಗೋಕೆ ಒಪ್ಪಿಗೆ ಕೊಡ್ತಾಳೆ ಆಯಿತಾ ಅಂತ ಹೇಳ್ತಾರೆ. ಆಯಿತು ಜಿ, ನಾಳೆ ಮನೆಗೆ ಬರ್ತೀನಿ, ತುಂಬ ಖುಷಿಯಾದ ವಿಚಾರ ಹೇಳಿದ್ರಿ, ತುಂಬ thank you, ಬೇಗ ಬರ್ತೀನಿ ಅಂತ ಹೇಳ್ತಾನೆ. ನನ್ನ ಮಗನೂ ಕೂಡ ನಿಮ್ಮ ಮಗಳನ್ನ ಮದುವೆಗೆ ಒಪ್ಪಿದ್ದಾನೆ, ನಾವು ಬೀಗರು ಆದ್ವಲ್ಲ, ನಮ್ಗೆ ಅದೇ ಒಂದು ಖುಷಿ ಅಂತ ಮಾತಾಡ್ತಿರ್ತಾರೆ. ಆಗ ಕುಲ್ದೀಪ್ ಅವರ ಅಸಿಸ್ಟೆಂಟ್ ಒಬ್ಬ ಬರ್ತಾನೆ. ಸರ್ ನನಗೊಂದು ಡೌಟು ಸರ್. ಹಾಂ ಏನು ಹೇಳು ಬೋಲು, ನಿಮಗೆ ಡೌಟ್ ಬರಬೇಕು, ಆಗಲೇ ನಾವು ಕ್ಲಿಯರಾಗಿರೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹೌದು, ನಿಮ್ಮ ಮಗ ಆ ಚಾರುನ ನೋಡೇ ಇಲ್ಲ, ಹೇಗೆ ಮದುವೆ ಆಗಿ ಒಪ್ಕೋತಾನೆ? ಅವನು ಹುಟ್ಟಿದ ಬೆಳೆದಿದ್ದೆಲ್ಲ ಲಂಡನ್ನಲ್ಲೇ, ಹಾಗಾಗಿ ಅವನಿಗಿದೆಲ್ಲ ಕಾಮನ್ ಇರುತ್ತೆ, ನಾನು ಹೇಳಿದ ಮೇಲೆ ಒಪ್ಕೊಂಡೇ ಒಪ್ಕೋತಾನೆ, ಮದುವೆ ಆಗಲಿ, ಒಬ್ಬ ನನ್ನ ಮಗುಗೆ ಸರ್ವೆಂಟ್ ಸಿಕ್ಕಿದ್ಲು ಅಂತ ನಾನು ಅನ್ಕೋತೀನಿ. ಅವಳೇನಾದ್ರು ಜಾಸ್ತಿ ಗಿಮಿಕ್ ಗಿಮಿಕ್ ಆಡಿದ್ರೆ ಆ ಕತೆನ ಆಕ್ಸಿಡೆಂಟ್ ಮೂಲಕ ಮುಗಿಸ್ಬಿಡ್ತೀನಿ. ಇದಿಷ್ಟು ನನ್ನ ಪ್ಲ್ಯಾನ್ ಆಗಿದೆ. ಮೊದಲು ಶಾದಿ ಆಗಲಿ, ಆಮೇಲೆ ಏನು ಮಾಡೋದು ಅಂತ ನೋಡೋಣ. ಇದಿಷ್ಟು ಇವತ್ತಿನ ಕತೆ, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.